ಕುಡಿಯೋಕೆ ನೀರಿಲ್ಲ ಅಂತ ಕೇಳಿದ್ರೆ ಈ ಅಧಿಕಾರಿಯ ದರ್ಪ ನೋಡಿ, ಹೇಗೆ ರೈತರ ಜೊತೆ ವರ್ತನೆ ಮಾಡ್ತಾರೆ. ಮನವಿ ಕೊಡೋಕೆ ಅಂತ ಆಫೀಸ್ಗೆ ಹೋದ್ರೆ ಕ್ಯಾರೆ ಅಂತಿಲ್ಲ. ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಮಲ್ಲಾಬಾದ್ ಗ್ರಾಮ ಪಂಚಾಯಿತಿ ಜನರ ಗೋಳು ಇದು. ಚಿಂಚೋಳಿ ಗ್ರಾಮದ ಜನರಿಗೆ ಮತ್ತು ದನಕರುಗಳಿಗೆ ಕುಡಿಯೋಕೆ ನೀರಿಲ್ಲ. ಶೀಘ್ರ ಸಮಸ್ಯೆ ಸರಿಪಡಿಸಿ ಅಂತ ಅಧಿಕಾರಿಗಳ ಮೊರೆ ಹೋಗ್ತಿದ್ದಾರೆ. ಅಫಜಲಪುರ ತಹಶೀಲ್ದಾರ್ ಕಚೇರಿಗೆ ಹೋದ್ರೆ ಅಲ್ಲಿ ಅಧಿಕಾರಿಗಳು ಯಾವುದೇ ಸ್ಪಂದನೆ ಮಾಡಲಿಲ್ಲ. ನನ್ನ ಆಫೀಸ್ ಮುಂದೆ ಯಾಕೆ ಕುಂತಿದ್ದೀರಾ ಅಂತಾರಂತೆ. ಇದೇ ವೇಳೆ ರೈತ ಸಂಘದ ಮುಖಂಡರು ಮತ್ತು ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೀತು.
ನನ್ನ ಆಫೀಸ್ ಮುಂದೆ ಯಾಕೆ ಕೂತೀರ ಅಂದ್ರೆ ಅವ್ರಿಗೂ ಮನೆ ಪತ್ರ ಕೊಡಂಗಿಲ್ಲ. ನನ್ನ ಆಫೀಸ್ ಮುಂದೆ ಯಾಕೆ ಕೂತೀರ ಅಂದ್ರೆ ನಾನು ಕೊಡಂಗಿಲ್ಲ. ಯಾರು DC ಬರುತ್ತಾರೆ ಇಲ್ಲ ಕೂತಿರ್ತಾರೆ.
ಖಾಲಿ ಕೊಡಗಳನ್ನ ಇಟ್ಟು ಮಹಿಳೆಯರು ಪ್ರತಿಭಟನೆ ನಡೆಸಿದ್ರು. ಕೊನೆಗೆ ಕೆಲವು ಹಿರಿಯ ಅಧಿಕಾರಿಗಳು ರೈತ ಸಂಘ ಮತ್ತು ಹಸಿರು ಸೇನೆಯ ಮನವಿಯನ್ನ ಸ್ವೀಕಾರ ಮಾಡಿದ್ರು.